ಬಿಜೆಪಿಯವರು ಜೆ ಡಿ ಎಸ್ನವರು ಒಟ್ಟಾಗಿ ಸೇರಿ ರಾಜಕೀಯ ಕುತಂತ್ರನ ಮಾಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಇವರಿಬ್ಬರು ಒಟ್ಟಾಗಿ ಸೇರಿ ಕೇಂದ್ರ ಬಿಜೆಪಿ ಸರ್ಕಾರದ ನಾಯಕರನ್ನ ಬಳಸಿಕೊಂಡು ರಾಜಭವನದ ಮುಖಾಂತರ ಚುನಾಯಿತ ಸರ್ಕಾರನ ಅಸ್ಥಿರಗೊಳಿಸೋದಕ್ಕೆ ಹುನ್ನಾರಗಳನ್ನ ಮಾಡ್ತಾ ಇದ್ದಾರೆ. ಅವರು ಹುನ್ನಾರ ನಡೆಯೋದಿಲ್ಲ. ಯಾಕೆಂದ್ರೆ ಸಿದ್ದರಾಮಯ್ಯನವರು ಮತ್ತು ನಮ್ಮ ಸರ್ಕಾರ ಯಾವುದೇ ತಪ್ಪನ್ನ ಮಾಡಿಲ್ಲ. ಜನರ ಆಶೀರ್ವಾದದಿಂದ ನಾವು ಅಧಿಕಾರಕ್ಕೆ ಬಂದಿದ್ದೇವೆ. ಜನರಿಗೆ ಮಾತ್ರ ಅಧಿಕಾರ ಇದೆ ಹೊರತು ಇವ್ರು ಯಾರಿಗೂ ನಮ್ಮನ್ನ ರಾಜೀನಾಮೆ ಕೊಡಿ ಅಂತ ಕೇಳುವಂತ ಅಧಿಕಾರ ಇಲ್ಲ. ಅಷ್ಟಕ್ಕೂ ರಾಜೀನಾಮೆ ಕೊಡಕ್ಕೆ ಏನಾಗಿದೆ ಅಂತ, ಯಾವ ಹಿನ್ನೆಲೆಯಲ್ಲಿ ರಾಜೀನಾಮೆ ಕೊಡಿ ಅಂತ ಹೇಳ್ತಿದ್ದಾರೆ? ಮೂಡ ಒಂದು ಘಟನೆ, ಅದು ಸ್ಥಳೀಯ ಸ್ವಾಯತ್ತ ಸಂಸ್ಥೆಯಲ್ಲಿ ಆಗಿರ್ತಕ್ಕಂಥ ಸೈಟ್ಗಳ ವಿತರಣೆಯಲ್ಲಿ ಆಗಿರಂತ ಒಂದು ಘಟನೆ ಅದು. ಆ ಘಟನೆಗೆ ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ತನಿಖೆ ಮಾಡಿ ಅಂತ ಹೇಳ್ತಾರೆ. ತನಿಖೆ ಆಗುತ್ತೆ. ತನಿಖೆಯಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಬೇಕಲ್ಲ. ಇವ್ರ ಜಡ್ಜ್ಗಳ ತನಿಖೆ ವರದಿ ಅವ್ರ ಕೈಗೆ ಸೇರ್ಬಿಟ್ಟಿದ್ಯಾ ರಾಜೀನಾಮೆ ಕೊಡಿ ಅಂತ ಹೇಳಕ್ಕೆ? ಅವರು ಯಾವ ಹಿನ್ನೆಲೆಯಲ್ಲಿ ರಾಜೀನಾಮೆ ಕೇಳ್ತಿದ್ರು ಅಂತ ನೀವು ಹೇಳ್ಬೇಕು ನನ್ಗೆ.
ಸಿಬಿಐ ವಿಚಾರವಾಗಿ ಸಚಿವ ಸಂಪುಟ ತೆಗೆದುಕೊಂಡಿರುವ ನಿರ್ಧಾರ ಸಹ ಸಿದ್ದರಾಮಯ್ಯ ಅವರನ್ನ ರಕ್ಷಣೆ ಮಾಡಲಿಕ್ಕೆ ಮುಂದಾಗಿದ್ದಾರೆ ಸಚಿವ ಸಂಪುಟದ ಸದಸ್ಯರು ಅನ್ನೋದು ಒಂದು ಆರೋಪ.
ನಿನ್ನೆ ಮೊನ್ನೆ ಹರಿಯಾಣ ಮತ್ತು ಪಂಜಾಬ್ನ ಹೈಕೋರ್ಟ್ ನ್ಯಾಯಾಧೀಶ ನ್ಯಾಯರು ಇಡಿ ಬಗ್ಗೆ ಸೂ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಮಾಡಿದ್ದಾರೆ ಕೋರ್ಟ್ಗಳು. ಇವನ್ನ ಮುಚ್ಚಬೇಕು ಅಂತ ಹೇಳಿದ್ದಾರೆ. ಸೂರ್ಯನ್ ಅವರು, ಕೇಜ್ರಿವಾಲ್ ಅವರು ಅವರ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಮಾಡಿದ್ದಾರೆ ಇಡಿ ಮತ್ತು ಸಿಬಿಐಗಳ ನಡವಳಿಕೆ ಬಗ್ಗೆ. ನಿನ್ನೆ ಹರಿಯಾಣ ಪಂಜಾಬ್ ಹೈಕೋರ್ಟ್ನವರು ಈ ಏಡಿಗಳನ್ನ ಮುಚ್ಚಬೇಕು ಅಂತ ಅಂದ್ರೆ ಏನರ್ಥ? ಕೇಂದ್ರ ಸರ್ಕಾರ ಸ್ವಾಯತ್ತ ಸಂಸ್ಥೆಗಳನ್ನ ರಾಜಕೀಯ ದಾಳವಾಗಿ ಬಳಸಿ ಎದುರಾಳಿಗಳನ್ನ ಶಿಕ್ಷೆಗೆ ಗುರಿಪಡಿಸ್ತಕ್ಕಂಥ ಪ್ರಯತ್ನ ಮಾಡಿರ್ತಕ್ಕಂಥದ್ದನ್ನ ನ್ಯಾಯಾಲಯಗಳೇ ಉಲ್ಲೇಖ ಮಾಡಿರುವಾಗ ಈಗ ನಾವೇನ್ ಮಾಡ್ಬೇಕು?
ಅವರು ಸುಯೋಮೋಟೋ ಅಥವಾ ಒಂದು ಅರ್ಜಿ ಮೇಲೆ ಇವರು ಕ್ರಮ ತಗೊಳ್ಳೋದಾದ್ರೆ ಚುನಾಯಿತ ಸರ್ಕಾರಗಳು ಮತ್ತು ಪ್ರಜಾಪ್ರಭುತ್ವ ಎಲ್ಲಿ ಉಳಿತದೆ? ತಪ್ಪಾಗಿದ್ದಾಗ, ಲೋಪ ಆಗಿದ್ದಾಗ, ಭ್ರಷ್ಟಾಚಾರ ಆಗಿದ್ದಾಗ ತನಿಖೆ ಮಾಡೋದಕ್ಕೆ ತಕರಾರಿಲ್ಲ. ಅದು ನ್ಯಾಯ ಮಾರ್ಗದ ಮುಖಾಂತರವೇ ಆಗಬೇಕು. ಇವರು ರಾಜಕೀಯ ಪ್ರೇರಿತವಾಗಿ ಮಾಡಿದ್ರೆ ಇದನ್ನ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಕಾನ್ಸ್ಟಿಟ್ಯೂಷನ್ ಅಲ್ಲಿ ನಾವು ನಮ್ಮ ನಡೆಯನ್ನ ವ್ಯಕ್ತ ಮಾಡಬೇಕು. ಅದನ್ನ ಬಿಟ್ಟು ಇವರು ಪಂಜಾಬ್ ಹರಿಯಾಣ ಕೋರ್ಟ್ ಹೇಳಿದ್ದಾರೆ, ನಿನ್ನೆ ಸುಪ್ರೀಂ ಕೋರ್ಟ್ ಹೇಳಿದಾವೆ ಈ ಸಂಸ್ಥೆಗಳ ನಡವಳಿಕೆ ಬಗ್ಗೆ ಇಡಿನ ಕ್ಲೋಸ್ ಮಾಡಬೇಕು ಅಂತ ಹೇಳಿದ್ದಾರೆ.
siddaramaiah ಅವರ ಪ್ರಕರಣದಲ್ಲೂ ಈ ರೀತಿ ಆಗ್ಬೋದಂತ ಹಿಂಟ್ ಏನಾರು ಇತ್ತ? ಅಂದ್ರೆ ಸುಳಿವೇನಾರು ಇತ್ತ ಇಲ್ವಾ?
ಯಾವ ಇಂಟು ಇಲ್ಲ. ದೇಶದಲ್ಲಿ ನಡೆದಿರತಕ್ಕಂಥ C B I, E D, income ಟ್ಯಾಕ್ಸ್ನ ತನಿಖೆಗಳನ್ನು ನೋಡಿದಾಗ ನೂರಕ್ಕೆ ತೊಂಬತ್ತೈದು ಭಾಗ ವಿರೋಧ ಪಕ್ಷಗಳ ಮೇಲೆ ದಾಳಿ ಮಾಡಿದ್ದಾರೆ, ವಿರೋಧ ಪಕ್ಷಗಳನ್ನೇ ಗುರಿ ಮಾಡಿದ್ದಾರೆ. ಚುನಾಯಿತ ಸರ್ಕಾರಗಳನ್ನ ವಜಾ ಮಾಡ್ತಕ್ಕಂಥ ಹುನ್ನಾರಗಳನ್ನ ರಾಜಭವನದ ಮುಖಾಂತರ ನಡೆಸಿದ್ದಾರೆ. The role of governors are also being heavily criticised in the Supreme Court.